Hello friends, welcome back to my channel. So ತುಂಬ ದಿನಗಳಾದಮೇಲೆ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈಗ ಟೈಮ್ ಸಿಕ್ಕಿದೆ, ಹಾಗಾಗಿ ವಾಯ್ಸ್ ಓವರೆಲ್ಲ ಕೊಟ್ಟು ಎಡಿಟ್ ಮಾಡಿ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾವು ಟ್ರಿಪ್ ಹೋಗಿದ್ವಿ. ಸೊ ಅದರದ್ದು ವ್ಲಾಗ್ ಇದು. ನಮ್ಮ ಪಾಪು ರೆಡಿಯಾಗಿ ಕಾಯ್ತಾ ಇದ್ದಾಳೆ. ಎಲ್ಲಿಗೆ ಹೋಗಿದ್ವಿ ಅಂತ ಫುಲ್ಲು ಲಾಸ್ಟ್ವರೆಗೂ ವಿಡಿಯೋ ನೋಡಿ. ಸೊ ಟ್ರಿಪ್ ವ್ಲಾಗ್ ಎರಡು ಬರುತ್ತೆ. ಸೊ ಒಂದೇ ವ್ಲಾಗಲ್ಲಿ ಹಾಕಿದ್ರೆ ತುಂಬ ಲಾಂಗ್ ಆಗುತ್ತೆ ಅಂತ ಎರಡು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನಾನು. So Thursday night eleven ಓ ಕ್ಲಾಕಿಗೆ ಕಾರ್ ಬಂತು. ಸೊ ನಾವು ತುಂಬ ಲಾಂಗ್ ಜರ್ನಿ ಮಾಡಬೇಕಲ್ವ, ಹಾಗಾಗಿ ನಮ್ಮ ಭಾವನೆ ಓಡಿಸೋದಕ್ಕಾಗಲ್ಲ ಅಂತಂದ್ಬಿಟ್ಟು ಸೆವೆನ್ ಸೀಟರ್ದು ಕಾರ್ನ ಬುಕ್ ಮಾಡಿದ್ವಿ. ಬಂದಿತ್ತು. ಥರ್ಸ್ಡೇ ನೈಟು ಬಿಟ್ಟಿದ್ವಿ ನಾವು ಇಲ್ಲಿಂದ. ಸೊ ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ ಅಲ್ಲಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಫೈನಲಿ ಹೋಗ್ತಾ ಇದ್ದೀವಿ. ಸೊ ಹೋಗಿ ಬಂದಿದ್ದು ಆಗಿದೆ, ಬಟ್ ವಿಡಿಯೋ ಲೇಟಾಗಿ ಬರ್ತಾ ಇದೆ. ಸೊ ಥರ್ಸ್ಡೇ ನೈಟ್ ಬಿಟ್ಟಿದ್ದು, Friday morning five o'clock ಅಥವಾ ಫೋರ್ ಓ ಕ್ಲಾಕಿಗೇನೋ ಹೊರಟಿದ್ದು. ಸೊ ಇವಾಗ ನೋಡಿ, ಒಂದು ಒಂದು ಐವತ್ತೈದೇನೋ ಇತ್ತು ವಾಚ್ ಟೈಮಿಂಗ್ಸ್, ನಮ್ಮ ಅಕ್ಕ ತೋರಿಸ್ತಾ ಇದ್ಲು. ಸೊ ಫೈನಲಿ ನಾವು ರೀಚ್ ಆದ್ವಿ. ತುಂಬ ದಿನದಿಂದ ಅನ್ಕೋತಾ ಇದ್ದೆ, ನಿಮ್ಗೆ ನೋಡ್ತಾ ಇದ್ದಾಗೆ ಗೊತ್ತಾಗುತ್ತೆ ಎಲ್ಲಿಗೆ ಅಂತ. ಸೊ ಮಂತ್ರಾಲಯಕ್ಕೆ ಹೋಗಿದ್ವಿ ನಾವು. ಥರ್ಸ್ಡೇ ನೈಟ್ ಬಿಟ್ಟಿದ್ದು, ಫ್ರೈಡೇ ಮಾರ್ನಿಂಗ್ ಹೋಗಿದ್ದು. ಅಂದರೆ ಶಿವರಾತ್ರಿ ಹಬ್ಬದ ದಿನ ನಾವು ಮಂತ್ರಾಲಯದಲ್ಲಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾವು ರೂಮೆಲ್ಲ ಮುಂಚೆನೇ ಏನು ಬುಕ್ ಮಾಡಿರಲಿಲ್ಲ, ಅಲ್ಲಿ ಹೋಗ್ತಿದ್ದಾಗೆ ಸಿಗುತ್ತೆ ಅಂತ ಅಂದ್ಕೊಂಡು ನಾವು ಹೋಗಿದ್ವಿ. ಸೊ ಒಂದು ಹಾಫ್ ಆನ್ ಅವರ್ ಕಾಯಬೇಕಾಗಿತ್ತು ಒಟ್ಟಿನಲ್ಲಿ ರೂಮಿಗೆ. ಬಟ್ ತುಂಬ ಚೆನ್ನಾಗಿರೋ ರೂಮೇ ಸಿಕ್ತು ಆ್ಯಂಡ್ ಕಮ್ಮಿ ದುಡ್ಡಿಗೆ ಸಿಕ್ತು. ಹೊರಗಡೆ ರೂಮ್ ಬುಕ್ ಮಾಡಿದ್ರೆ ನಮಗೆ three thousand, four thousand, five thousand ಎಲ್ಲ ಆಗುತ್ತೆ. ಬಟ್ ಮಠದಲ್ಲಿ ಸಿಗುತ್ತಲ್ಲ ರೂಮು, ಅದನ್ನು ಬುಕ್ ಮಾಡಿಕೊಂಡ್ರೆ ಒಂದು ತೌಸಂಡ್ ಒಳಗೆ ಆಗುತ್ತೆ. ಒಂದು ಫೋರ್ ಫೈವ್ ಓ ಕ್ಲಾಕ್ ಅಷ್ಟರಲ್ಲಿ ನಾವು ರೀಚ್ ಆಗಿದ್ವಲ್ಲ. ಸೊ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ. ಅಲ್ಲಿ ಮರದಲ್ಲಿ ಎಷ್ಟು ಪಕ್ಷಿಗಳಿದ್ದು, ಎಷ್ಟು ಸೌಂಡ್ ಮಾಡ್ತಾಯಿದ್ದು ಅಂದರೆ ಆ ಬೆಳಗಿನ ಜಾವದ ವಾತಾವರಣಕ್ಕೆ ಅದು ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇತ್ತು. ಆ್ಯಂಡ್ ಬೆಳಗ್ಗೆ ಬೆಳಗ್ಗೆ ತುಂಬ ಚೆನ್ನಾಗಿತ್ತು ವೆದರ್. ಆ್ಯಂಡ್ ಆಲ್ರೆಡಿ ನೋಡ್ಬೋದು ನೀವು, ಬೆಳಗ್ಗೆ ದರ್ಶನಕ್ಕೆ ಅಂತಲೇ ಇಷ್ಟು ಜನ ಇದ್ದಾರೆ. ಇನ್ನೂ ಡೋರ ಓಪನ್ ಮಾಡಿಲ್ಲ ದೇವಸ್ಥಾನದ್ದು, ಆಗಲೇ ಇಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ನಾವು ಬಂದ್ವಿ, ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಆಮೇಲೆ ರೂಮ್ ಸಿಕ್ತು. ರೂಮ್ನಲ್ಲೆಲ್ಲ ಬ್ಯಾಗ್ ಇಟ್ಟು ನಾವು ಮಲ್ಕೊಳ್ಳೇ ಇಲ್ಲ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ನೋಡೋಣ ಅಂತಂದ್ಬಿಟ್ಟು ಬಂದಿದ್ವಿ. ಸೊ ಇನ್ನೂ ಡೋರ್ ಓಪನ್ ಮಾಡಿರಲಿಲ್ಲ, ಬಟ್ ನೋಡೋಣ ಅಂತ ಅಂದ್ಬಿಟ್ಟು ನಾನು ನಮ್ಮ ಅಕ್ಕರೆಲ್ಲ ಬಂದ್ವಿ. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ, ನಾವು ತಿರುಪತಿಗೆಲ್ಲ ಹೋದರೆ ನಮಗೆ ಒಂದು ಕಡೆ ನಿಂತ್ಕೊಳ್ಳೋಕೆ ಬಿಡಲ್ಲ, ಒಂದು ಕಡೆ ನೆಮ್ಮದಿಯಿಂದ ಕೂತ್ಕೊಳೋದಕ್ಕೆ ಬಿಡಲ್ಲ. ಬಟ್ ಇಲ್ಲಿ ನೀವು ಎಷ್ಟೊತ್ತಾದ್ರು ಇರಿ, ದಿನ ಪೂರ್ತಿ ಅಲ್ಲೇ ಇರಿ, ಯಾರೂ ನಿಮ್ಮನ್ನು ಕೇಳಲ್ಲ. ಬಟ್ ನಮ್ಗೆ ತುಂಬ ಖುಷಿ ಆಯಿತು. ದೇವಸ್ಥಾನದೊಳಗೆ ದರ್ಶನ ಆದಮೇಲೂ ಅಷ್ಟೇ, ಏನಿಲ್ಲ ಅಂದರೂ ಒನ್ ಅವರ್ ನಾವು ದೇವಸ್ಥಾನದಲ್ಲಿ ಸುಮ್ಮನೆ ಕೂತಿದ್ವಿ. ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಬಟ್ ಬೇರೆ ದೇವಸ್ಥಾನದಲ್ಲೆಲ್ಲ ಆ ಥರ ಎಲ್ಲ ಚಾನ್ಸಸ್ ಸಿಗಲ್ಲ ನಮಗೆ ಕೂತ್ಕೊಳ್ಳೋದಕ್ಕೆ ಎಲ್ಲ. ಸೊ ಇವಾಗ ರೆಡಿಯಾಗಿ ಸ್ನಾನ ಮಾಡಿಕೊಂಡು ನಾವು ಒಂದು ಏಯ್ಟ್ ಏಯ್ಟ್ ತರ್ಟಿ ಹಂಗೆ ಬಂದ್ವಿ. ಬಟ್ ಎಂಟು ಗಂಟೆಗೇನೆ ಎಂಥ ಬಿಸಿಲು ಅಂದರೆ ನಮಗೆ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಆಚೆಗಡೆ ಫೋಟೋ ತೆಗ್ಸ್ಕೊಳೋದಕ್ಕೂ ಸಹ ಆಗಲಿಲ್ಲ ನಮಗೆ, ಅಷ್ಟು ಬಿಸಿಲು ಹೊಡಿತಾ ಇತ್ತು. ನಮಗೆ ಕರೆಕ್ಟಾಗಿ ಫೋಟೋನೇ ತೆಗ್ಸ್ಕೊಳ್ಲಿಲ್ಲ ನಾವು. ಇನ್ಮೇಲೆ ಗೊತ್ತಾಯಿತು ಸಮ್ಮರಲ್ಲಿ ಎಲ್ಲೂ ಆಚೆ ಹೋಗ್ಬಾರ್ದು ಅಂತ. ನೋಡಿ, ಎಂಟೂವರೆಲೇ ಎಂಥ ಬಿಸಿಲು ಹೊಡಿತಾ ಇದೆ. ನಮ್ದು ನಮ್ಮ ಇಲ್ಲಿ ಲೋಕಲ್ ತುಮಕೂರು ಬೆಂಗಳೂರಲ್ಲಿ ಅಷ್ಟು ನಮ್ಗೆ ಅನಿಸಲ್ಲ ಬಿಸಿಲು ಅಂತ, ಬಟ್ ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಒಂಚೂರು ನೀರಿಲ್ಲ ಏನಿಲ್ಲ. ಬಟ್ ಆದರೂ ತುಂಬ ಚೆನ್ನಾಗಿತ್ತು. ಸೊ ಇದು ನಾವು ರೆಡಿಯಾಗಿ ಬಂದಮೇಲೆ ನಮ್ಮಮ್ಮರು ಯಾರೂ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ನಾನು ವೀಡಿಯೋ ತಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ರಶ್ಶು ಸಹ ಇರಲಿಲ್ಲ. ಆಮೇಲೆ ನೋಡಿ ಎಲ್ಲ ರೆಡಿಯಾಗಿ ಬಂದರು. ನಮ್ಮ ಪಾಪು ನೋಡಿ ಎಷ್ಟು ಚೆನ್ನಾಗಿ ಲಂಗ ಲಂಗ ಬ್ಲೌಸ್ ಹಾಕ್ಕೊಂಡು ರೆಡಿಯಾಗಿದ್ದಾಳೆ, ಫ್ರಾಕ್ ಹಾಕ್ಕೊಂಡು. ಇನ್ನೂ ನಾವು ಒಳಗಡೆ ಹೋಗಿಲ್ಲ, ಒಳಗಡೆ ವೀಡಿಯೋನೂ ಅಲೋ ಇರಲಿಲ್ಲ. ಅಂದರೆ ದೇವಸ್ಥಾನದೊಳಗೆ ದೇವ್ರು ತೋರಿಸೋದಕ್ಕೆ ಅಲೋ ಇರಲಿಲ್ಲ, ಅದರ ಆಚೆ ನಾವು ವೀಡಿಯೋ ಮಾಡ್ಕೊಳ್ಬೋದು, ಏನು ಕೇಳಲ್ಲ. ಬಟ್ ಎಲ್ಲೂ ದೇವಸ್ಥಾನದ ಒಳಗಡೆ ಅಲೋ ಇರಲ್ಲ ಅಲ್ವಾ, ಹಾಗಾಗಿ ನಾನು ಅದು ಕದ್ದು ಮುಚ್ಚಿ ಎಲ್ಲ ವೀಡಿಯೋ ಮಾಡ್ಕೊಳ್ಳೋದು ಅದೆಲ್ಲ ನಾನು ಮಾಡೋದಕ್ಕೂ ಹೋಗಲಿಲ್ಲ. ಆ್ಯಂಡ್ ಇವಾಗ ಇದು ಒಳಗಡೆ ಹೋಗೋದು, ಇದರಿಂದ ಒಳಗಡೆ ದೇವಸ್ಥಾನ ಇದೆ, ಅಲ್ಲಿ ದರ್ಶನ ಮಾಡೋದು. ಇದು ದೇವಸ್ಥಾನ. ಅಲ್ಲೆಲ್ಲ ಹೋಗಿ ಬಂದಮೇಲೆ ನೀರು ಚೇಂಜ್ ಆಯ್ತಲ್ಲ, ಹಾಗಾಗಿ ನನಗೆ ಸ್ವಲ್ಪ ಗಂಟಲು ಕಟ್ಕೊಂಡಿದೆ, ಹಾಗಾಗಿ ವಾಯ್ಸ್ ಈ ಥರ ಬರ್ತಾ ಇರೋದು. ಆ್ಯಂಡ್ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಒನ್ ಅವರ್ ಸುಮ್ಮನೆ ಕೂತಿದ್ವಿ ಆರಾಮಾಗಿ, ಚೆನ್ನಾಗಿತ್ತು ಬೆಳಗ್ಗೆ ಬಿಸಿಲಲ್ಲಿ. ಆ್ಯಂಡ್ ಟಿಫನ್ನು ಸಹ, ಸಾರಿ ಊಟ ದೇವಸ್ಥಾನದಲ್ಲಿ ಊಟ ಸಿಗುತ್ತೆ, ಬಟ್ ಹನ್ನೊಂದು ಗಂಟೆ ಮೇಲೆ ಅಂತ ಇತ್ತು. ಹಾಗಾಗಿ ಅಲ್ಲಿ ತನಕ ನಾವು ಅಲ್ಲಿ ದೇವಸ್ಥಾನದಲ್ಲಿ ವೇಟ್ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಆಚೆ ಬಂದು ಟಿಫನ್ ಮಾಡ್ಕೊಂಡ್ವಿ. ಆ್ಯಂಡ್ ಅಷ್ಟು ಫೋಟೋಸ್ ತೆಗ್ಸ್ಕೊಳ್ಳೋದಕ್ಕೆ ಆಗಲಿಲ್ಲ, ಒಂದು ಸಣ್ಣ ಪುಟ್ಟ ಫೋಟೋಸ್ ಅಷ್ಟೇ ತೆಗ್ಸ್ಕೊಳೋದಕ್ಕಾಗಿದ್ದು. ತುಂಬ ಜನ ಬೇರೆ ಇದ್ರಲ್ವ, ಅದ್ರ ಮಧ್ಯದಲ್ಲಿ ನಾವು ಕಾಣೋದೇ ಇಲ್ಲ, ಇನ್ನೆಲ್ಲಿ ಫೋಟೋ ತೆಗ್ಸ್ಕೊಳ್ಳೋದು. ಆ್ಯಂಡ್ ಈ ಥರ ಅದರದ್ದು ಮೂರ್ತಿಗಳು, ಅವ್ರು ಯೂಸ್ ಮಾಡಿದಂಥ ಏನಂತಾರೆ ಪೀಠ, ಅದೆಲ್ಲ ಇಟ್ಟಿದ್ದಾರೆ. ಸೊ ನೋಡ್ಬೋದು, ಎಲ್ಲ ಸಿಲ್ವರ್ ಗೋಲ್ಡಲ್ಲೇ ಇದೆ, ತುಂಬ ಚೆನ್ನಾಗಿತ್ತು. ನಾನು ತುಂಬ ವರ್ಷದಿಂದ ಅಂದ್ಕೊತಾ ಇದ್ದೆ, ಆ್ಯಂಡ್ ಹೋಗ್ತೀನಿ ನನ್ನ ಲೈಫಲ್ಲಿ ನಾನು ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ. ಸೊ ಸಡನ್ನಾಗಿ ನಮ್ಮ ಅಕ್ಕವ್ರು ಪ್ಲ್ಯಾನ್ ಮಾಡಿದ್ರು, ನಾನು ಹೋಗ್ಬಿಡೋಣ ಅಂದ್ಬಿಟ್ಟು ನಮ್ಮ ಮನೆಯವರೆಲ್ಲ ಸೇರಿಕೊಂಡು ಎಲ್ಲ ಹೋದ್ವಿ. ಸೊ ಮಂತ್ರಾಲಯ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿಂದ ಒಂದು ಚಿಕ್ಕ ಮೂರ್ತಿ ತೊಗೊಂಡು ಬಂದ್ವಿ. ನಾನು ಬೇಡ, ನಮ್ಮ ಮನೇಲಿ ನಾನ್ ವೆಜ್ ತಿಂತೀವಿ ನಾವು, ಬೇಡ ಅಂತ ಅಂದಿದ್ದೆ. ಬಟ್ ನಮ್ಮ ಅಕ್ಕ ಹೋಗಿ ನಮ್ಮ ಅಮ್ಮನ ಜೊತೆ ತಗೊಂಡು ಬಂದ್ಬಿಟ್ಲು. ಅದನ್ನು ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ವೈಟ್ ಕಲರ್ ಮೂರ್ತಿ, ದೇವರು ಕೂತಿರೋದು ತುಂಬ ಚೆನ್ನಾಗಿದೆ. ನಮ್ಮ ಮನೆ ದೇವ್ರ ಮನೇಲಿ ಇಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀವಿ. ಆ್ಯಂಡ್ ಇದು ನೋಡಿ ಮಾಡಲ್ ಮಾಡಿರೋದು, ಮಂತ್ರಾಲಯ ಹೇಗೆ ಹೇಗಿದೆ ಅಂತ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ಮಾಡಲ್ ಮಾಡಿದ್ದಾರೆ. ಸೊ ಇಲ್ಲಿ the right ಸೈಡಲ್ಲಿ ಕಾಣಿಸ್ತಾ ಇದೆ ಮಧ್ಯದಲ್ಲಿ ದೇವಸ್ಥಾನ.
ತುಂಬ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ನಾವು ಮ್ಯೂಸಿಯಂ ಇತ್ತು, ಬಟ್ ಮ್ಯೂಸಿಯಮಲ್ಲಿ ವೀಡಿಯೋ ಫೋನು ಎಲ್ಲ ಅಲೋ ಇಲ್ಲ, ಫೋನು ಕೊಟ್ಟೋಗಬೇಕಿತ್ತು ಅವರಿಗೆ. ಹಾಗಾಗಿ ಹೋದ್ರೂ ವೇಸ್ಟ್ ಅಲ್ವಾ, ಫೋನ್ ಅವ್ರ ಕೈಗೆ ಹೆಂಗೆ ಕೊಟ್ಟೋಗೋದು ನಮ್ಮ ಫೋನ್ನ ಅಂತ ಅಂದ್ಬಿಟ್ಟು ನಾವು ಮ್ಯೂಸಿಯಂ ಒಳಗೆ ಹೋಗಲಿಲ್ಲ. ಅದಾದಮೇಲೆ ಹಿಂದೆಗಡೆ ಬಂದರೆ ಇಲ್ಲಿ ಕೆರೆ ಇದೆ, ನೋಡೋಣ ಅಂತ ಬಂದ್ವಿ. ಬಟ್ ಒಂದು ಒಂದು ಡ್ರಾಪಷ್ಟು ಸಹ ನೀರಿಲ್ಲ ಆ ಕೆರೆಯಲ್ಲಿ, ಅಷ್ಟು ಒಣಗೋಗ್ಬಿಟ್ಟಿದೆ, ನೀರೇ ಇಲ್ಲ ಈ ಸಮ್ಮರಲ್ಲಿ. ಬಟ್ ನೀರಿದ್ದಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು ನೋಡೋದಕ್ಕೆ. ಬಟ್ ಒಂಚೂರು ನೀರಿಲ್ಲ, ಬಂಡೆ ಕಲ್ ಮೇಲೆ ಕಾಲಿಟ್ಕೊಂಡು ಹೋಗೋದಕ್ಕೂ ಆಗ್ತಾಯಿಲ್ಲ, ಅಷ್ಟು ಸುಟ್ಟೋಗ್ತಾ ಇದೆ. ಮತ್ತು ಇಲ್ಲಿ ಏನಂದರೆ ರೂಮ್ ಮಾಡಿಲ್ಲ ಅಂತ ಅಂದರೆ ಇಲ್ಲಿ ಒಂದು ಬಿಂಗೆ ಅಷ್ಟೋ ಏನೋ ನೀರು ಕೊಡ್ತಾರೆ, ಬಿಸಿ ನೀರು ಕಾಯಿಸಿ ಕೊಡ್ತಾರೆ, ಅದಕ್ಕೆ ದುಡ್ಡು ಕೊಡಬೇಕು. ಆ್ಯಂಡ್ ಇಲ್ಲೇ ಎಲ್ಲೋ ವಾಶ್ರೂಮ್ ಏನೋ ಇದೆಯಂತೆ, ನಾವು ನೋಡಲಿಲ್ಲ. ಅಲ್ಲೋಗಿ ಸ್ನಾನ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ನಾವು ದರ್ಶನಕ್ಕೆ ಹೋಗ್ಬೋದು. ಇಲ್ಲ ನೀವು ರೂಮ್ ಮಾಡ್ಕೋತೀರ ಅಂತಂದರೆ ದೇವಸ್ಥಾನದ ಮಠದಲ್ಲೇ ರೂಮ್ಗಳು ಸಿಗುತ್ತೆ. ನೀವು ಅಂಥ ರಿಚ್ ರೂಮ್ಗಳೆಲ್ಲ ಮಠದಲ್ಲಿ ಸಿಗೋಕ್ಕೋಗಲ್ಲ, ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಾರ್ದು. ಬಟ್ ತುಂಬ ನೀಟಾಗಿ ತುಂಬ ಚೆನ್ನಾಗಿರುತ್ತೆ. ಎ ಸಿ ಎಲ್ಲ ಇರುತ್ತಲ್ಲ ಆ ಥರ ರೂಮೆಲ್ಲ ಇರಲ್ಲ, ಬಟ್ ತುಂಬ ಚೆನ್ನಾಗಿರುತ್ತೆ ಎಲ್ಲನೂ. ನಮಗೆ ಮಠದಲ್ಲೇ ನಾವು ಮಾಡ್ಕೊಂಡಿದ್ದು, ತುಂಬ ನೀಟಾಗಿ ತುಂಬ ಚೆನ್ನಾಗಿತ್ತು. ನಾವು ರೂಮ್ ಮಾಡ್ಕೊಂಡಿದ್ವಲ್ಲ ಅದ್ರ ಅಪೋಸಿಟ್ ಇದು ಪಾರ್ಕ್ ಇದ್ದಿದ್ದು. ಆ್ಯಂಡ್ ನಿಮಗೆ ಮಠದಲ್ಲಿ ರೂಮ್ ಬೇಡ ಅನ್ನೋ ಹಾಗಿದ್ದರೆ ಇದೇ ನಾವು ಮಾಡ್ಕೊಂಡಿದ್ದ ರೂಮು, ಇದ್ರ ಪಕ್ಕನೇ ಅಲ್ಲೇ ದೇವಸ್ಥಾನ ಇದೆ, ನಮ್ಗೆ ಹತ್ರದಲ್ಲೇ ಸಿಕ್ಬಿಡ್ತು. ಇದು ರೂಮು ನೋಡಿ ಈ ಥರ ಇದೆ. ಫಸ್ಟು ಇಲ್ಲೊಂದು ಹಾಲ್ ಥರ, ಅಲ್ಲೂ ಒಂದು ದಿವಾನ್ ಕಟ್ ಹಾಕಿದ್ದಾರೆ. ಫ್ಯಾನ್ ಆಗಲಿ ವಾಶ್ರೂಮ್ ಆಗಲಿ ಎಲ್ಲ ತುಂಬ ಚೆನ್ನಾಗಿತ್ತು. ಬೆಳಗ್ಗೆನೆ ಬಿಸಿನೀರು ಬರುತ್ತೆ ಅಂತ ಹೇಳಿದರು ಅವರು, ನಾವು ಬರಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಏನೋ ಗೊತ್ತಿಲ್ಲ ಎಂಥ ಬಿಸಿ ನೀರು ಬಂತು ಅಂತಂದರೆ ಒಂದು ತ್ರೀ ಅವರ್ಸ್ ಚೆನ್ನಾಗಿ ಬಿಸಿನೀರು ಬಂತು. ಎಲ್ಲ ಬೇಗ ಬೇಗ ಸ್ನಾನ ಮಾಡ್ಕೊಂಡ್ಬಿಟ್ವಿ. ಸೊ ಒಂದು <clears throat> mirror ಎಲ್ಲನೂ ಕೊಟ್ಟಿದ್ದಾರೆ. ಎರಡು ಮೂರು ದಿವಾನ್ ಕಟ್ಟಿದ್ದಿದ್ದು. ನಾವೇನು ಮಲ್ಕೊಳ್ಳೋದಕ್ಕೆಲ್ಲ ಹೋಗಲಿಲ್ಲ, ಹೋದ್ವಿ ರೂಮ್ಗೆ, ಸ್ನಾನ ಮಾಡ್ಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ವಾಪಸ್ ರೂಮಿಗೆ ಬಂದು <clears throat> ತಿರ್ಗಾ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ರಿಟರ್ನ್ ಹೋದ್ವಿ. ನಿಮಗೆ ಮಠದಲ್ಲಿ ರೂಮ್ ಬೇಡ ಅಂತಂದರೆ ಮಠದಿಂದ ಹೊರಗಡೆ ದೇವಸ್ಥಾನದ ಹೊರಗಡೆನೂ ರೂಮ್ಗಳಿದ್ದಾವೆ. ಸೊ ಹೋಟೆಲ್ಗಳಿದ್ದಾವೆ, ಅಲ್ಲೂ ನೀವು ರೂಮ್ ಮಾಡ್ಕೋಬೋದು. ತ್ರೀ ತೌಸಂಡ್ ಮೇಲಿರುತ್ತೆ ಅಂದ್ಕೊತೀನಿ, ಅಷ್ಟಾಗಿ ಗೊತ್ತಿಲ್ಲ. ಇಲ್ಲೆಲ್ಲ ಕಾಣಿಸ್ತಾ ಇದೆ ನಿಮಗೆ, ಏನು ಪಂಕಜ ಪ್ಯಾರಡೈಸ್ ಹೋಟೆಲ್ ಏನೇನೋ ಇದೆ, ಅಲ್ಲೂ ಮಾಡ್ಕೋಬೋದು. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ನಿಮಗೆ ಎ ಸಿ ರೂಮ್ ಬೇಕು ಅಂದರೆ ಅಲ್ಲಿ ಮಾಡ್ಕೊಳ್ಳಿ. ಆ್ಯಂಡ್ ಹೊರಗಡೆ ಬಂದು ಇಡ್ಲಿ ದೋಸೆ ಟಿಫನ್ ಮಾಡಿಕೊಂಡು ಈಗ ನೆಕ್ಸ್ಟ್ ಅದಾದಮೇಲೆ ನಾವು ಬಿಚ್ಚಾಲಿ ಅಂತ ಒಂದು ದೇವಸ್ಥಾನಕ್ಕೆ ಬಂದ್ವಿ. ಸೊ ಇದರಿಂದ ನೂರಾರು ವರ್ಷದ ಒಂದು ಕತೆ ಇದೆ. ಇಲ್ಲಿ ದೇವಸ್ಥಾನಕ್ಕೆ ನೀವು ದರ್ಶನಕ್ಕೆ ಹೋದರೆ ಅಲ್ಲಿ ಪೂಜಾರಿ ಇರ್ತಾರಲ್ಲ, ಅವರು ಆ ಕತೆನ ಹೇಳ್ತಾರೆ. ನನಗೆ ಗೊತ್ತಿರೋಷ್ಟು ನಾನು ಹೇಳ್ತೀನಿ ಇದರಿಂದ ಏನು ಕತೆ ಇದೆ ಅಂತ ಅಂದ್ಬಿಟ್ಟು.
ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗೋ ಮೊದಲು ಸೊ ಹದಿಮೂರು ವರ್ಷ ಈ ಜಾಗ ಇದೆಯಲ್ಲ, ಈ ಗ್ರಾಮದಲ್ಲಿ ತಪಸ್ಸನ್ನು ಮಾಡಿದ್ರಂತೆ. ಸೊ ಅದ್ರದ್ದು ಮನೆ ಎಲ್ಲನೂ ಇದೆ. ನಮಗೆ ಅದು ನೋಡೋದಕ್ಕೆ ನಮ್ಗೆ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಯಿತು ಮನೆ ಇದೆ ಅದ್ರದ್ದು ಅಂತ ಅಂದ್ಬಿಟ್ಟು. ಆ ಜಾಗದಲ್ಲಿ ತಪಸ್ಸು ಮಾಡಿರೋ ಜಾಗನ ಮನೆ ಥರ ಕಟ್ಟಿದಾರಂತೆ. ಈ ಗ್ರಾಮದ ಹೆಸರು ಬಂದ್ಬಿಟ್ಟು ಬಿಚ್ಚಾಲಿ ಅಂತ ಇದೆ. ಆ್ಯಂಡ್ ಈ ಗ್ರಾಮದಲ್ಲಿ ಅಪ್ಪಣ್ಣಾಚಾರ್ಯರು ಅಂತ ಇದ್ರಂತೆ. ಸೊ ಅವರು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಯವರ ಪರಮ ಭಕ್ತರಾಗಿದ್ರಂತೆ. ಸೊ ನೋಡಿ, ಇದೇನೇನೆ ದೇವಸ್ಥಾನ. ರಾಘವೇಂದ್ರ ಸ್ವಾಮಿಯವ್ರಿಗೆ ಕಡಲೆಬೇಳೆ ಚಟ್ನಿ ಅಂದರೆ ತುಂಬ ಇಷ್ಟ ಇರುತ್ತಂತೆ. ಸೊ ಹಾಗಾಗಿ ದಿನನಿತ್ಯ ಅಪ್ಪಣ್ಣಾಚಾರ್ಯರು ಅವರಿಗೆ ಕಡಲೆಬೇಳೆ ಚಟ್ನಿನ ಮಾಡಿಕೊಡ್ತಿದ್ರಂತೆ. ಅದ್ರದ್ದು ಒರಳ್ಕಲ್ಲಿರುತ್ತಲ್ಲ, ಸೊ ರುಬ್ಬುತ್ತಿರೋವಂಥ ಒರಳ್ಕಲ್ಲು ಅದು ಇನ್ನೂ ಆ ದೇವಸ್ಥಾನದಲ್ಲಿ ಇದೆ, ಅದನ್ನು ನೋಡ್ಬೋದು ನೀವು. ಸೊ ಫೋಟೋ ಆ್ಯಡ್ ಮಾಡ್ತೀನಿ ನೋಡಿ. ಆ್ಯಂಡ್ ಪ್ರತಿನಿತ್ಯ ಬಿಚ್ಚಾಲಿಯಿಂದ ಮಂತ್ರಾಲಯಕ್ಕೆ ರಾಯರದ ದರ್ಶನ ಪಡೆಯೋದಕ್ಕೆ ಅಂತಂದ್ಬಿಟ್ಟು ಅಪ್ಪಣ್ಣಾಚಾರ್ಯರು ತುಂಗಭದ್ರಾ ನದಿನ ದಾಟ್ಕೊಂಡು ಡೈಲಿ ಹೋಗ್ತಾ ಇದ್ರಂತೆ. ಸೊ ಒಂದಿನ ಬಿಚ್ಚಾಲಿಯಿಂದ ರಾಯರು ದರ್ಶನ ಮಾಡೋದಕ್ಕೆ ಅಂತ ಹೋಗಿದ್ದಾಗ ರಾಯರ ಮುಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡಬೇಕಾದ್ರೆ ಸೊ ರಾಘವೇಂದ್ರ ಸ್ವಾಮಿಯವರು ಮಾತಾಡಿದ್ದಂಥ ಧ್ವನಿ ಕೇಳಿಸಿದೆ ಅವ್ರಿಗೆ. ಸೊ ಏನಂತ ಅಂದರೆ, ದಿನನಿತ್ಯ ನೀನು ಬಿಚ್ಚಾಲಿಯಿಂದ ನನ್ನ ದರ್ಶನ ಪಡೆಯೋದಕ್ಕೆ ಮಂತ್ರಾಲಯವರೆಗೂ ತುಂಗಭದ್ರಿ ನದಿನ ದಾಟ್ಕೊಂಡು ಬರ್ತೀಯ, ಅಷ್ಟು ದೂರ ನೀನು ಪ್ರಯಾಣ ಮಾಡೋ ಅವಶ್ಯಕತೆ ಇಲ್ಲ. ಸೊ ಬಿಚ್ಚಾಲೆಯಲ್ಲಿ ನಾನು ಜಪ ಮಾಡ್ತಿದ್ದಂಥ ಕಟ್ಟೆ ಮೇಲೆ ನನ್ನ ಶಿಲಾ ಬೃಂದಾವನನ ಸ್ಥಾಪನೆ ಮಾಡಿ ಅಲ್ಲಿಯೇ ನನ್ನ ದರ್ಶನ ಮಾಡಿಕೋ ಎಂದು ಹೇಳ್ತಾರಂತೆ. ಸೊ ಆ ವಾಯ್ಸು ಅಪ್ಪಣ್ಣಾಚಾರ್ಯರಿಗೆ ಕೇಳಿಸುತ್ತೆ. ಅದಾದಮೇಲೆ ನೆಕ್ಸ್ಟು ಈ ಬಿಚ್ಚಾಲಿ ಅನ್ನೋ ಗ್ರಾಮದಲ್ಲಿ ಅವರ ಬೃಂದಾವನ ಕಟ್ಟಿಸ್ತಾರೆ. ಸೊ ಅಂದರೆ ಶಿಲಾ ಬೃಂದಾವನ ಅಂತ ಕರೀತಾರೆ. ಗ್ರಾಮದಲ್ಲಿ ಇನ್ನೂ ತುಂಬ ನೂರಾರು ವರ್ಷ ಇರುವಂಥ ಕತೆಗಳು ಇದೆ. ಸೊ ಅಲ್ಲೋದ್ರೆ ನಿಮಗೆ ಗೊತ್ತಾಗುತ್ತೆ. ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ಹೇಳಿದ್ದೀನಿ. ಇನ್ನೂ ತಿಳ್ಕೊಬೇಕು ಅಂತ ಅಂದರೆ ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡಿ, ನಿಮಗೂ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ ಕತೆಗಳೆಲ್ಲ. ಸೊ ನಾನು ಅಷ್ಟೇ ತುಂಬ ವರ್ಷಗಳಿಂದ ಅನ್ಕೋತಾ ಇದ್ದೆ ನೋಡಬೇಕು ಮಂತ್ರಾಲಯ ಅಂತ. ಸೊ ನನಗೂ ಒಂದು ಚಾನ್ಸ್ ಸಿಕ್ತು ನೋಡೋದಕ್ಕೆ ಆ್ಯಂಡ್ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಸೊ ನೀವು ಒಂದು ಸಾರಿ ವಿಸಿಟ್ ಮಾಡಿ. ಆ್ಯಂಡ್ ತುಂಬ ಜನ ಆಲ್ರೆಡಿ ವಿಸಿಟ್ ಮಾಡಿರ್ತಾರೆ, ಬಟ್ ನಾನು ಇದು ಫಸ್ಟ್ ಟೈಮ್ ಮಂತ್ರಾಲಯ ನೋಡಿದ್ದು. ತುಂಬ ಚೆನ್ನಾಗಿತ್ತು. ತುಂಬ ಜನ ರಾಘವೇಂದ್ರ ಸ್ವಾಮಿನ ತುಂಬ ನಂಬ್ತಾರೆ. ಸೊ ಅದರಲ್ಲಿ ನಾನು ಒಬ್ಬಳು. ಆ್ಯಂಡ್ ನನಗೆ ಸಾಯಿಬಾಬಾನು ತುಂಬ ಇಷ್ಟ. ಹಾಗಾಗಿ ಗುರುವಾರ ನಾನು ತಪ್ಪದಲೇ ವಿಸಿಟ್ ಮಾಡ್ತೀನಿ ದೇವಸ್ಥಾನನ. ಆ್ಯಂಡ್ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಎಲ್ಲ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಬಾಯ್ ಬಾಯ್.